ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ ಬಿ ಎ ಬಿ ಕಾಮ್ನವರಿಗೆ ಇರುವಂತಹ ಭಾರತ ಸಂವಿಧಾನ, ಮಾನವ ಹಕ್ಕುಗಳು ಮತ್ತು ಪರಿಸರದ ಅಧ್ಯಯನದಲ್ಲಿ ಹಳೆಯ ಪ್ರಶ್ನೆ ಪತ್ರಿಕೆಯನ್ನು ಒಮ್ಮೆ ತಿಳ್ಕೊಳ್ಳುವ. ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿ ಯಾವ ಪ್ರಶ್ನೆಗಳು ಬಂದಿದೆ, ಅಂಕಗಳೆಷ್ಟು ಎನ್ನುವಂಥದ್ದು ನೋಡುವ. ಹಾಗೆಯೇ ಈ ಒಂದು ಹಳೆಯ ಪ್ರಶ್ನೆ ಪತ್ರಿಕೆಯನ್ನು ನಾವು ನೋಡಿದರೆ ನಾವು ಯಾವ ಯಾವ ಪ್ರಶ್ನೆಯನ್ನು ಓದ್ಕೊಳ್ಬೇಕು, ಯಾವುದನ್ನು ನೋಡ್ಕೊಳ್ಬೇಕು ಎನ್ನುವಂಥದ್ದು ನಮಗೆ ಅದರಲ್ಲಿ ತಿಳಿತದೆ. ಹಾಗೆ ಓದಿದ್ದೆಲ್ಲ ಕೂಡ ನೆನಪಲ್ಲಿ ಉಳಿಲಿಕ್ಕೂ ಕೂಡ ಅದು ತುಂಬಾ ಸಹಾಯ ಮಾಡ್ತದೆ. ಹಳೆಯ ಪ್ರಶ್ನೆ ಪತ್ರಿಕೆ ಇದ್ದರೆ ನೋಡ್ಕೊಳ್ಳಿ, ಇಲ್ಲದಿದ್ದರೆ ಗೂಗಲಲ್ಲಿ ಸರ್ಚ್ ಮಾಡಿ ಅಲ್ಲಿ ಓಲ್ಡ್ ಕ್ವಶನ್ ಪೇಪರ್ ಅಂತ ಹಾಕ್ಕೊಳ್ಳಿ. ನೀವು ಕೆ ಎಸ್ ಒ ಯು ನಲ್ಲಿ ನೀವು ವಿದ್ಯಾಭ್ಯಾಸವನ್ನು ಮಾಡ್ತಾ ಇದ್ದೀರಿ ಅಂತಾದರೆ K S O U old question paper ಅಂತ ಹಾಕಿದರೆ ನಿಮಗೆ ಎಲ್ಲ ವರ್ಷದ ಹಳೆಯ ಪ್ರಶ್ನೆ ಪತ್ರಿಕೆಗಳಲ್ಲಿ ಸಿಗ್ತದೆ. ಅದನ್ನು ನೀವು ನೋಡ್ಕೊಳ್ಳಿ. ಇಲ್ಲಿ ನಾನು ನಿಮಗೆ ಈಗಾಗಲೇ ನಾನು ಮುಖ್ಯವಾದ ಪ್ರಶ್ನೆಗಳ ಗುರುತನ್ನು ಹಾಕ್ಕೊಂಡಿದ್ದೇನೆ. ಹಾಗೆಯೇ ಅದರ ಆ ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ಎರಡು ಮೂರು ವರ್ಷದ ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೋಡಿ ನಾನಿಲ್ಲಿ ಗುರುತನ್ನು ಹಾಕ್ಕೊಂಡಿರುವಂಥದ್ದು. ಇದನ್ನು ನೀವು ಮುಖ್ಯವಾದಂತಹ ಪ್ರಶ್ನೆಗಳನ್ನು ನೋಡಿಕೊಂಡು ಅದನ್ನು ಓದ್ಕೊಳ್ಳಿ ಸ್ನೇಹಿತರೆ. ಇವಾಗ ನಾನು ಹಳೆಯ ಪ್ರಶ್ನೆ ಪತ್ರಿಕೆಯನ್ನು ನಿಮಗೆ ತೋರಿಸ್ತೇನೆ. ಈ ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿ ಮೊದಲಿಗೆ ಇದು ಎರಡು ಸಾವಿರದ ಇಪ್ಪತ್ತೆರಡರ ಹಳೆಯ ಪ್ರಶ್ನೆ ಪತ್ರಿಕೆಯಾಗಿದೆ. ಮೊದಲಿಗೆ ವಿಭಾಗ ಎ, ಹಾಗೆ ಅದರ ಜೊತೆಗೆ ವಿಭಾಗ ಬಿ, ಸಿ ಮೂರು ವಿಭಾಗಗಳಿದೆ. ಮೂರು ವಿಭಾಗದಲ್ಲೂ ಕೂಡ ಅವರು ಹತ್ತು ಅಂಕದ ಪ್ರಶ್ನೆಗಳನ್ನೇ ಕೊಡುವಂಥದ್ದು. ಮೊದಲನೇದಾಗಿ ಹತ್ತು ಅಂಕದ ಪ್ರಶ್ನೆಯಲ್ಲಿ ನಾಲ್ಕು ಅಂಕ ನಾಲ್ಕಕ್ಕೆ ಉತ್ತರವನ್ನು ಬರೀಬೇಕಾಗ್ತದೆ. ಅವರೇನು ಮಾಡ್ತಾರೆ ಅಂದರೆ ಮೂರು ವಿಭಾಗ ಕೂಡ ಭಾರತ ಸಂವಿಧಾನದಿಂದ ಕೆಲವೊಂದು ಪ್ರಶ್ನೆಗಳು, ಮಾನವ ಹಕ್ಕುಗಳ ಭಾಗದಿಂದ ಕೆಲವೊಂದು ಪ್ರಶ್ನೆಗಳು, ಪರಿಸರ ಅಧ್ಯಯನ ಭಾಗದಿಂದ ಕೆಲವೊಂದು ಪ್ರಶ್ನೆಗಳನ್ನು ಕೇಳ್ತಾರೆ. ಮೊದಲಿಗೆ ಈಗ ನಾವು ಇದರಲ್ಲಿ ಸಂವಿಧಾನದ ಅರ್ಥ ಮತ್ತು ಪ್ರಾಮುಖ್ಯತೆಯನ್ನು ವಿವರಿಸಿ, ಎಲ್ಲ ಕೂಡ ಹತ್ತು ಅಂಕಕ್ಕೆ ಹೇಳುವಂಥದ್ದು. ಎರಡನೇದಾಗಿ ಭಾರತ ಸಂವಿಧಾನದಲ್ಲಿನ ಪ್ರಸ್ತಾವನೆಯ ಮೂಲಾಂಶಗಳನ್ನು ಚರ್ಚಿಸಿ. ಮೂರು, ಮೂಲಭೂತ ಹಕ್ಕು, ರಾಜನೀತಿಯ ನಿರ್ದೇಶನ ತತ್ವಗಳ ನಡುವಿನ ವ್ಯತ್ಯಾಸವನ್ನು ತಿಳಿಸಿ. ನಾಲ್ಕು, ಲೋಕಸಭೆಯ ರಚನೆ, ಅಧಿಕಾರ ಮತ್ತು ಕಾರ್ಯಗಳನ್ನು ಪರಿಶೀಲಿಸಿ. ಐದು, ಪ್ರಧಾನಮಂತ್ರಿಯ ಅಧಿಕಾರ ಮತ್ತು ಕಾರ್ಯಗಳನ್ನು ವಿಶ್ಲೇಷಿಸಿ. ಇವಿಷ್ಟು ಐದು ಪ್ರಶ್ನೆಗಳನ್ನು ಕೊಟ್ಟಿರ್ತಾರೆ. ಅದರಲ್ಲಿ ನಾವು ಐದಲ್ಲ ಏಳು ಪ್ರಶ್ನೆಗಳನ್ನು ಕೊಡ್ತಾರೆ. ಅದರಲ್ಲಿ ನಾವು ನಾಲ್ಕು ಪ್ರಶ್ನೆಗೆ ಉತ್ತರವನ್ನು ಬರೀಬೇಕು. ಕೇಂದ್ರ ಮತ್ತು ರಾಜ್ಯಗಳ ನಡುವಿನ ಆಡಳಿತಾತ್ಮಕ ಸಂಬಂಧವನ್ನು ವಿವರಿಸಿ. ಮಾಹಿತಿ ಹಕ್ಕಿನ ಬಗ್ಗೆ ಪ್ರಬಂಧವನ್ನು ಬರೆಯಿರಿ. ಒಟ್ಟು ಏಳು ಪ್ರಶ್ನೆಗಳನ್ನು ಕೇಳ್ತಾರೆ. ಅದರಲ್ಲಿ ನಾಲ್ಕು ಪ್ರಶ್ನೆಗೆ ನಾವು ಉತ್ತರವನ್ನು ಬರೀಬೇಕಾಗ್ತದೆ. ಇದಾದ ನಂತರ ವಿಭಾಗ ಬಿ. ವಿಭಾಗ ಬಿಯಲ್ಲಿ ಮಾನವನ ಹಕ್ಕುಗಳ ಭಾಗದಿಂದ ಪ್ರಶ್ನೆಗಳನ್ನು ಹೆಚ್ಚಾಗಿ ಕೇಳುವಂಥದ್ದು. ಮಾನವನ ಹಕ್ಕುಗಳ ಅರ್ಥ, ಮಹತ್ವವನ್ನು ಪರಿಶೀಲಿಸಿ. ಇಲ್ಲಿ ಮೂರು ಇಲ್ಲಿ ಅವರೇನು ಮಾಡಿದ್ದಾರೆ ಅಂದರೆ ಮೂರು ಪ್ರಶ್ನೆಯನ್ನು ಕೊಟ್ಟಿದ್ದಾರೆ, ಎರಡು ಪ್ರಶ್ನೆಗೆ ಉತ್ತರವನ್ನು ಬರೀಬೇಕು. ಅಲ್ಲಿ ಯಾವುದಾದರೂ ಮೂರು ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಕೊಟ್ಟಿದ್ದಾರೆ. ಆದರೆ ಇಲ್ಲಿ ಎರಡು ಪ್ರಶ್ನೆಗೆ ನೋಡಿ, ಎನಿ ಟೂ ಕ್ವಶನ್ಸ್ ಇಂಗ್ಲೀಷಲ್ಲಿ ಸರಿಯಾಗಿ ಹಾಕಿದ್ದಾರೆ. ಇದೊಂದು ಸ್ವಲ್ಪ ಪ್ರಿಂಟಿಂಗ್ ಮಿಸ್ಟೇಕ್ ಆಗಿದೆ. ಮೂರು ಕೊಟ್ಟಿರ್ತಾರೆ, ಎರಡು ಬರೀಲಿಕ್ಕೆ. ಇಲ್ಲಿ ಅಂಕಗಳು ನೋಡಿ, ಹತ್ತು ಇಂಟು ಎರಡು, ಎರಡು ಪ್ರಶ್ನೆಗೆ ಉತ್ತರವನ್ನು ಬರೀಬೇಕಾಗ್ತದೆ. ಮಾನವನ ಹಕ್ಕುಗಳ ಭಾಗದಿಂದ ಮಾನವನ ಹಕ್ಕುಗಳ ಅರ್ಥ ಮತ್ತು ಮಹತ್ವ ಪರಿಶೀಲಿಸಿ, ಭಾರತದಲ್ಲಿ ಪಿ ಯು ಸಿ ಆರ್ನ ಪಾತ್ರವನ್ನು ಚರ್ಚಿಸಿ, ಮೂಲಭೂತ ಹಕ್ಕು ಮತ್ತು ಮಾನವನ ಹಕ್ಕುಗಳ ನಡುವಿನ ಸಂಬಂಧವನ್ನು ವಿವರಿಸಿ ಅಂತ. ವಿಭಾಗ ಸಿಯಲ್ಲಿ ಯಾವಾಗಲೂ ಪರಿಸರದ ಅಧ್ಯಯನದಿಂದ ಪ್ರಶ್ನೆಗಳನ್ನು ಕೇಳುವಂಥದ್ದು. ಇದರಲ್ಲಿ ಕೂಡ ಹಾಗೆ ಮೂರು ಪ್ರಶ್ನೆಗಳನ್ನು ಕೊಡ್ತಾರೆ, ಎರಡು ಪ್ರಶ್ನೆಗೆ ಉತ್ತರವನ್ನು ಬರೀಬೇಕಾಗ್ತದೆ. ಇಲ್ಲಿ ಸಂವಿಧಾನ, ಭಾರತ ಸಂವಿಧಾನ ಭಾಗದಿಂದ ಏಳು ಪ್ರಶ್ನೆಗಳನ್ನು ಕೊಟ್ಟು ನಾಲ್ಕಕ್ಕೆ ಉತ್ತರವನ್ನು ಬರೀಬೇಕು. ಅದರಿಂದ ಈ ಭಾಗವನ್ನು ನಾವು ಹೆಚ್ಚು ಓದ್ಕೊಳ್ಬೇಕಾಗ್ತದೆ, ತುಂಬ ಪ್ರಶ್ನೆಗಳನ್ನು ಓದ್ಕೊಳ್ಬೇಕು. ಯಾಕಂದರೆ ನಾಲ್ಕು ಪ್ರಶ್ನೆಗೆ ಉತ್ತರವನ್ನು ಬರೀಲಿಕ್ಕೆ ಇರ್ತದೆ. ಮಾನವ ಹಕ್ಕುಗಳಿಂದ ಎರಡು ಪ್ರಶ್ನೆಗೆ, ಹಾಗೆಯೇ ಪರಿಸರ ಅಧ್ಯಯನದಿಂದ ಎರಡು ಪ್ರಶ್ನೆಗಳಿಗೆ ನಾವು ಉತ್ತರವನ್ನು ಬರೀಬೇಕಾಗಿರುವಂಥದ್ದು. ಇಲ್ಲಿ ಇದೆರಡಕ್ಕೂ ಕೂಡ ಇಪ್ಪತ್ತು ಇಪ್ಪತ್ತು ಅಂಕಗಳು, ಹಾಗೆಯೇ ಸಂವಿಧಾನ, ಭಾರತ ಸಂವಿಧಾನದಿಂದ ನಲವತ್ತು ಅಂಕದ ಪ್ರಶ್ನೆಗಳು ಬರುವಂಥದ್ದು. ವಿಭಾಗ ಸಿಯಲ್ಲಿ ಪರಿಸರದ ಅಧ್ಯಯನ, ಪರಿಸರ ಅಧ್ಯಯನದ ಅರ್ಥ ಮತ್ತು ವ್ಯಾಪ್ತಿಯನ್ನು ವಿವರಿಸಿ, ಸಾಮಾಜಿಕ ಸಮಸ್ಯೆಗಳ ಬಗ್ಗೆ ಪ್ರಬಂಧವನ್ನು ಬರೆಯಿರಿ, ಶಬ್ದ ಮಾಲಿನ್ಯಕ್ಕೆ ಕಾರಣಗಳನ್ನು ಚರ್ಚಿಸಿ. ಈಗಾಗಲೇ ಇವುಗಳನ್ನೆಲ್ಲವನ್ನು ಕೂಡ ನಾನು ವಿವರಿಸಿದ್ದೇನೆ. ಹಳೆಯ ಪ್ರಶ್ನೆ ಪತ್ರಿಕೆಗಳ ಬಗ್ಗೆ ಮೊದಲು ಕೂಡ ನಿಮಗೆ ನಾನು ತಿಳಿಸಿದ್ದೆ. ಹಾಗೆ ಮುಖ್ಯವಾದ ಪ್ರಶ್ನೆಗಳ ವಿವರಣೆಗಳನ್ನು ಕೂಡ ನಾನು ಕೊಟ್ಟಿದ್ದೇನೆ. ಅದೆಲ್ಲವೂ ಕೂಡ ಪ್ಲೇ ಲಿಸ್ಟಲ್ಲಿ ಹಾಕಿದ್ದೇನೆ. ನಿಮಗೆ ಫ್ರೀ ಇದ್ದಾಗ ಅದನ್ನೆಲ್ಲವೂ ಕೂಡ ನೋಡ್ಕೊಳ್ಳಿ. ಈ ಒಂದು ವಿಷಯದ ಭಾರತ ಸಂವಿಧಾನ, ಮಾನವ ಹಕ್ಕು, ಪರಿಸರ ಅಧ್ಯಯನದಿಂದ ಹೆಚ್ಚಾಗಿ ರಿಪೀಟಾಗಿ ಪ್ರಶ್ನೆಗಳು ಬರುವಂಥದ್ದು ಪ್ರತಿ ವರ್ಷವೂ ಕೂಡ ಸ್ವಲ್ಪ ಅದಲು ಬದಲು ಮಾಡಿ ಮಾಡಿರ್ತಾರೆ ವಿನಃ ಹೆಚ್ಚಾಗಿ ಬಂದಿರುವಂತಹ ಪ್ರಶ್ನೆಗಳೇ ಬರುವಂಥದ್ದು. ಈಗ ಸಂವಿಧಾನ ಲಕ್ಷಣ ಇರ್ಬೋದು, ಅಥವಾ ರಾಜ್ಯನೀತಿ ನಿರ್ದೇಶನ ತತ್ವಗಳು, ಸಂವಿಧಾನದ ಲಕ್ಷಣಗಳು, ಭಾ ರಾಷ್ಟ್ರೀಯ ಭಾವೈಕ್ಯ ಇತ್ತೆ, ಇದೆಲ್ಲ ಕೂಡ ವರ್ಷ ಪ್ರತಿ ವರ್ಷ ಅವರು ಪ್ರಶ್ನೆ ಪತ್ರಿಕೆಯಲ್ಲಿ ಇಟ್ಟಿರ್ತಾರೆ. ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆಗಳನ್ನಷ್ಟೇ ನಾನು ಗುರುತನ್ನು ಹಾಕ್ಕೊಂಡಿರುವಂಥದ್ದು, ಹಾಗೆ ನಿಮಗೆ ವಿವರಣೆಯನ್ನು ಕೂಡ ಕೊಟ್ಟಿರುವಂಥದ್ದು. ಎಲ್ಲ ಪ್ರಶ್ನೆಗಳ ವಿವರಣೆಯನ್ನು ಕೂಡ ನಾನು ಕೊಟ್ಟಿದ್ದೇನೆ ಸ್ನೇಹಿತರೆ. ಅದನ್ನು ನೀವು ನೋಡ್ಕೊಳ್ಳಿ, ನಿಮಗೆ ಸಮಯ ಇದ್ದಾಗ, ಫ್ರೀ ಇದ್ದಾಗ ನೋಡ್ಕೊಳ್ಳಿ. ಯಾರೆಲ್ಲ ಓದಲಿಕ್ಕೆ ಆರಂಭ ಮಾಡಲಿಲ್ವೋ ಇವತ್ತಿನಿಂದ ಆದರೂ ಕೂಡ ನೀವು ಓದಲಿಕ್ಕೆ ಆರಂಭ ಮಾಡಿ. ಮುಖ್ಯವಾದಂತಹ ಪ್ರಶ್ನೆಗೆ ಉತ್ತರವನ್ನು ಮಾತ್ರ ಕಲ್ತ್ಕೊಳ್ಳಿ, ಅದರ ಪಾಯಿಂಟ್ಸ್ಗಳನ್ನು ಸರಿಯಾಗಿ ಕಲ್ತುಕೊಳ್ಳಿ. ನಾನು ಹೇಳುವಂಥದ್ದು ವಿವರಣೆ ನೀವು ಬರಿತಾ ಬರಿತಾ ಅದನ್ನು ಹೇಗೆ ಬೇಕಾದ್ರೂ ಕೂಡ ವಿವರಿಸ್ತಾ ಹೋಗ್ಬೋದು. ನಿಮ್ಮದೇ ಒಂದು ಯೋಚನಾ ಶಕ್ತಿಯಿಂದ ನೀವು ವಿವರಣೆಯನ್ನು ಬರಿತಾ ಹೋಗ್ಬೋದು. ಆದರೆ ಪಾಯಿಂಟ್ಸನ್ನು ಸರಿಯಾಗಿ ಕಲ್ತುಕೊಳ್ಳಿ. ಪಾಯಿಂಟ್ಸ್ ನಿಮಗೆ ಸರಿಯಾಗಿ ಬರ್ತದೆ ಅಂತಾದರೆ ಬೇಗ ಬೇಗ ಬರೀಲಿಕ್ಕೂ ಕೂಡ ಸಾಧ್ಯ ಆಗ್ತದೆ. ರೀತಿಯಾಗಿ ಮಾಡ್ಕೊಳ್ಳಿ ಸ್ನೇಹಿತರೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಮುಂದಿನ ಕೆಲವೊಂದು ಟೈಮಲ್ಲಿ, ಅಂದರೆ ಈ ಒಂದು ಪರೀಕ್ಷಾ ಸಮಯದಲ್ಲಿ ನಾನು ಕೆಲವೊಂದು ಮುಖ್ಯವಾದ ಪ್ರಶ್ನೆಗಳ ವಿವರಣೆಯನ್ನು ಮುಂದಿನ ವಿಡಿಯೋದಲ್ಲಿ ನಾನು ಮಾಡ್ತಾ ಹೋಗ್ತೇನೆ.
ಬಂದೇ ಬರುವಂಥದ್ದು ಅಥವಾ ನೂರಕ್ಕೆ ನೂರು ಶೇಕಡ ಬರುವಂತಹ ಪ್ರಶ್ನೆಗಳನ್ನು ನಾವು ವಿವರಣೆಯನ್ನು ತಿಳ್ಕೊಳ್ಳುವ. ಸಂವಿಧಾನದ ಪ್ರಾಮುಖ್ಯತೆ ಇರ್ಬೋದು, ಮೂಲಭೂತ ಹಕ್ಕುಗಳು ಮತ್ತು ನಿರ್ದೇಶನ ತತ್ವದ ವ್ಯತ್ಯಾಸ, ಹಾಗೆಯೇ ಪ್ರಧಾನಮಂತ್ರಿಯ ಅಧಿಕಾರ ಕಾರ್ಯಗಳು, ಇದೆಲ್ಲ ಕೂಡ, ಹಾಗೆ ಮಾನವನ ಹಕ್ಕುಗಳ ಮಹತ್ವ, ಆಮೇಲೆ ಪರಿಸರ ಅಧ್ಯಯನದ ವ್ಯಾಪ್ತಿ, ಶಬ್ದ ಮಾಲಿನ್ಯಕ್ಕೆ ಕಾರಣಗಳು, ಈ ರೀತಿಯ ಕೆಲವೊಂದು ಪ್ರಶ್ನೆಗಳು ಪದೇ ಪದೇ ರಿಪೀಟ್ ಆಗುವಂತಹ ಪ್ರಶ್ನೆಗಳಾದ್ದರಿಂದ ಅದನ್ನೆಲ್ಲ ಯಾವ ಯಾವುದನ್ನು ಕೂಡ ಸ್ಕಿಪ್ ಮಾಡಬೇಡಿ, ಅದನ್ನೆಲ್ಲ ಕೂಡ ಓದ್ಕೊಳ್ಳಿ ಸ್ನೇಹಿತರೆ. ಧನ್ಯವಾದಗಳು.